ಸ್ನೇಹಿತರೆ ನಮಸ್ಕಾರ, ನಾನು ವಿಜಯ್ ರಾಜೇಶ್, KVR Talksಗೆ ಸ್ವಾಗತ. ನಾವು ಹಿಂದೆ ಚರ್ಚೆ ಮಾಡಿದ ಹಾಗೆ ನಮ್ಮ ಒಟ್ಟು ಆದಾಯವನ್ನ 5 ಹೆಡ್ಗಳಲ್ಲಿ ಟ್ಯಾಕ್ಸ್ ಮಾಡ್ತಾ ಹೋಗ್ತಾರೆ. ಒಂದು ಸಂಬಳ, ಮನೆ ಬಾಡಿಗೆ, business and profession, capital gains ಮತ್ತು ಇನ್ಕಮ್ ಫ್ರಮ್ ಅದರ್ ಸೋರ್ಸ್ ಅಂತ. ಇವತ್ತು ನಾನು ಚರ್ಚೆ ಮಾಡ್ತಾ ಇರುವಂತಹ ವಿಚಾರ ಇನ್ಕಮ್ ಫ್ರಮ್ ಅದರ್ ಸೋರ್ಸ್ ಅಂತ. ಅಂದರೆ ಈ ಮೊದಲು ಹೇಳಿದ 4 ಹೆಡ್ಡಲ್ಲಿ ನಿಮ್ಮ ಆದಾಯ ಫಿಟ್ ಆಗಲಿಲ್ಲ ಅಂತಂದ್ರೆ ಅದು ಇನ್ಕಮ್ ಫ್ರಮ್ ಅದರ್ ಸೋರ್ಸ್ ಕೆಳಗಡೆ ಬರುತ್ತೆ. ಎಲ್ಲಿಯೂ ಸಲ್ಲದ ಆದಾಯವನ್ನ ಈ ಒಂದು ಹೆಡ್ಡಿನ ಕೆಳಗಡೆ ಮಾಡ್ತೀವಿ. ಯಾಕಂದ್ರೆ ಇದು ಬಹಳ ಇಂಪಾರ್ಟೆಂಟು. ಈ ಮೊದಲು ಹೇಳಿದ ಹೆಡ್ಗಳಲ್ಲಿ ಕೆಲವು ನಿಮಗೆ ಒಂದು ಎಕ್ಸೆಂಪ್ಷನ್ಸ್ ಇರುತ್ತೆ, ಡಿಡಕ್ಷನ್ಸ್ ಇರುತ್ತೆ, ಟ್ಯಾಕ್ಸ್ ರಿಬೇಟ್ಸ್ ಇರುತ್ತೆ. ಇಲ್ಲಿ ಬಹಳ ಕಡಿಮೆ ಇರುತ್ತೆ ಮತ್ತು ನೇರವಾಗಿ ಎಲ್ಲ ಆದಾಯಕ್ಕೂ ತೆರಿಗೆ ಇರುತ್ತೆ. ಮೊದಲನೇದಾಗಿ ನೋಡ್ಬೋದು ಅಂತಂದ್ರೆ ನಮಗೆ ಬರುವಂತಹ ಡಿವಿಡೆಂಡ್ ಇನ್ಕಮ್. ಈ ಮುಂಚೆ ಏನಿತ್ತಪ್ಪ ಅಂತಂದ್ರೆ ನಮಗೆ ಡಿವಿಡೆಂಡ್ ಇನ್ಕಮ್ ಏನಾದರೂ ಬಂತು ಅಂದ್ರೆ ಅದಕ್ಕೆ ಟ್ಯಾಕ್ಸ್ ಇದ್ದಿಲ್ಲ. ಈಗ 5,000 ರೂಪಾಯಿಗಿಂತ ಮೇಲ್ಪಟ್ಟು ಬರುವಂತಹ ಡಿವಿಡೆಂಡ್ಗೆ ನಾವು ಇನ್ಕಮ್ ಫ್ರಮ್ ಅದರ್ಸ್ ಕೆಳಗಡೆ ಟ್ಯಾಕ್ಸ್ ಕಟ್ತೀವಿ. ಇನ್ನು ಇತ್ತೀಚಿನ ದಿನಗಳಲ್ಲಿ ಗುಕೇಶ್ ಅನ್ನೋರ್ಗೆ ಸುಮಾರು 8.5 ಕೋಟಿಯಷ್ಟು ಬಹುಮಾನದ ಹಣ ಬಂತು. ಅವಾಗ ಬಹಳ ಜನ ಚರ್ಚೆ ಮಾಡಿದ್ದು, ಅವರಿಗೆ ಅಷ್ಟು ದುಡ್ಡು ಬಂದ್ರು ಅವರಿಗೆ 30% ಟ್ಯಾಕ್ಸ್ ಡಿಡಕ್ಟ್ ಮಾಡಿ ಬ್ಯಾಲೆನ್ಸ್ 70% ಮಾತ್ರ ಕೊಟ್ಟರು. ಇದು ಬಹಳ ಅನ್ಯಾಯ, ಇದು ಈಗಿರುವಂತಹ ವಿತ್ತ ಮಂತ್ರಿಗಳು ಮಾಡಿರುವಂತಹ ಲೆಕ್ಕಾಚಾರ, ಆ ರೀತಿ ಈ ರೀತಿ ಎಲ್ಲ ಚರ್ಚೆ ಆಯ್ತು. ಆದರೆ ಇನ್ಕಮ್ ಫ್ರಮ್ ಅದರ್ ಸೋರ್ಸ್ ಕೆಳಗಡೆ ಬಹಳಷ್ಟು ಹಿಂದೆ, ಅಂದ್ರೆ ಈ ಕಾನೂನು ರೂಪಿಸಿದಾಗ್ಲಿಂದ ಕೂಡ ಕ್ಯಾಶುವಲ್ ಇನ್ಕಮ್ ಅಂತ ಟ್ರೀಟ್ ಮಾಡ್ತೀವಿ. ಅಂತಂದ್ರೆ ನೀವು ಹಾರ್ಸ್ ರೇಸಲ್ಲಿ, ರೇಸ್ ಕೋರ್ಸಲ್ಲಿ ಗೆಲ್ಬೋದು, ಯಾವುದೇ ಒಂದು ಗೇಮ್ಸ್ ಅಲ್ಲಿ ಗೆಲ್ಬೋದು, ಕಾರ್ಡ್ ಗೇಮ್ಸ್ ಅಲ್ಲಿ ಗೆಲ್ಬೋದು, ಮತ್ತು ಕೌನ್ ಬನೇಗ ಕರೋರ್ಪತಿ ಅಂತ ಬಹಳ ಚರ್ಚಿತ ಅಥವಾ ನಮಗೆಲ್ಲ ಗೊತ್ತಿರುವಂಥದ್ದು. ಅದರಲ್ಲೂ ಕೂಡ ನೀವು ಏನೇ ಪ್ರೈಸ್ ಮನಿ ಬಂದ್ರೆ ಅವರು ನಿಮಗೆ 30% ಡಿಡಕ್ಟ್ ಮಾಡಿ ಕೊಡ್ತಾರೆ. ಯಾಕಪ್ಪ ಅಂತಂದ್ರೆ ಕಾನೂನು ಪ್ರಕಾರ ಏನಪ್ಪಾ ಅಂತಂದ್ರೆ ಈ ಸ್ಕಿಲ್ ಆಫ್ ಗೇಮ್ಸ್ ಏನೇ ಇರ್ಬೋದು ಅದಕ್ಕೆ ಯಾವುದೇ ರೀತಿ ಖರ್ಚುಗಳನ್ನ ಅವರು ಪರ್ಮಿಷನ್ ಕೊಡೋದಿಲ್ಲ ಮತ್ತು ನಿಮಗೆ ಇದು ಕ್ಯಾಶುವಲ್ ಇನ್ಕಮ್ ಅಂತ ಟ್ರೀಟ್ ಮಾಡ್ತಾರೆ. ಅಂದ್ರೆ ಯಾವಾಗ್ಲೋ ಒಂದ್ಸಲಿ ಬರುತ್ತೆ, ಪ್ರತಿ ಸಲ ಪುನಃ ಪುನಃ ನಿಮಗೆ ಈ ರೀತಿಯ ಒಂದು ಆದಾಯಗಳು ಬರೋದಿಲ್ಲ. ಹಾಗಾಗಿ ಅದಕ್ಕೆ 30% ತೆರಿಗೆ ವಿಧಿಸ್ತಾರೆ. ಇನ್ನು ಇದೇ ರೀತಿ ಗಿಫ್ಟ್ ಟ್ಯಾಕ್ಸ್ ಅಂತ ಹೇಳ್ತೀವಿ. ಅಂತಂದ್ರೆ ನಮ್ಮ ಫ್ಯಾಮಿಲಿ ಒಳಗಡೆ, ಅಂದ್ರೆ ಕುಟುಂಬದಲ್ಲಿ ಗಂಡ, ಹೆಂಡತಿ, ಮಕ್ಕಳು, ತಂದೆ ತಾಯಿ, ಅಕ್ಕ, ಅಣ್ಣ ಇವನ್ನ ಬಿಟ್ಟು ಹೊರಗಡೆ ಕೊಟ್ಟಾಗ ಏನಾಗುತ್ತೆ, ಔಟ್ ಆಫ್ the family ಅಂತ ಹೇಳ್ತೀವಿ. ಅವಾಗ ಗಿಫ್ಟ್ ಕೊಡುವಂತಹ ವ್ಯಕ್ತಿ ಅದಕ್ಕೂ ಕೂಡ 30% ಸ್ಟ್ರೈಟ್ ಅವೇ ಟ್ಯಾಕ್ಸ್ ಕಟ್ಟಿ ಅವರು ಗಿಫ್ಟ್ ಅನ್ನ ಕೊಡಬೇಕಾಗತ್ತೆ. ಇನ್ನು ಗಿಫ್ಟ್ ಕೊಡೋರ್ಗೆ ಟ್ಯಾಕ್ಸ್ ಬರುತ್ತೆ. ಇದನ್ನು ಕೂಡ ಇನ್ಕಮ್ ಫ್ರಮ್ ಅದರ್ಸ್ ಕೆಳಗಡೆ ನಾವು ಟ್ರೀಟ್ ಮಾಡ್ತೀವಿ. ಇನ್ನು ಬಡ್ಡಿ ಆದಾಯ, ಅಲ್ಲಿ 2-3 ರೀತಿ ಬಡ್ಡಿ ಬರುತ್ತೆ. ಒಂದು ನಿಮಗೆ SB accounts ಇರ್ಬೋದು, ಪೋಸ್ಟ್ ಆಫೀಸ್ ಅಕೌಂಟ್ಸ್ ಇರ್ಬೋದು, ಇನ್ನು FD accounts ಇರ್ಬೋದು. ಅದು ಬಿಟ್ಟು ಡೆಪಾಸಿಟ್ಸ್ ಇಡ್ತೀರಾ ಅಂದ್ರೆ ಕೆಲವು ಕಂಪನಿಗಳಲ್ಲಿ ನೀವು ಡೆಪಾಸಿಟ್ಸ್ ಇಡ್ತೀರಾ, ಅದಕ್ಕೂ ನಿಮಗೆ ಬಡ್ಡಿ ಆದಾಯ ಬರುತ್ತೆ. ಅದು ಬಿಟ್ಟು ನೀವು ಯಾವುದೇ ಒಂದು ವ್ಯಕ್ತಿಗಳಿಗೆ ಅಥವಾ ಸಂಸ್ಥೆಗಳಿಗೆ, ಇಂಡಿವಿಜುವಲ್ ಪರ್ಸನ್ ನೀವು ಹಣವನ್ನು ಸಾಲ ಕೊಟ್ಟಾಗಲೂ ಕೂಡ ನಿಮಗೆ ಬಡ್ಡಿ ಬರುತ್ತೆ. ಇವೆಲ್ಲ ರೀತಿಯ ಬಡ್ಡಿಗಳು ಕೂಡ ಇನ್ಕಮ್ ಫ್ರಮ್ ಅದರ್ಸ್ ಕೆಳಗಡೆ ನಿಮಗೆ ಟ್ಯಾಕ್ಸ್ ಆಗ್ತಾ ಹೋಗುತ್ತೆ. ಇನ್ನು ಇನ್ಶೂರೆನ್ಸ್ ಏಜೆನ್ಸಿ ಇರ್ತಾರೆ ಕೆಲವರಿಗೆಲ್ಲ, ಅವರಿಗೆಲ್ಲ ಕಮಿಷನ್ ಬರ್ತಾ ಇರುತ್ತೆ. ಅದಕ್ಕೂ ಕೂಡ ಇನ್ಕಮ್ ಫ್ರಮ್ ಅದರ್ಸ್ ಕೆಳಗಡೆ ನಾವು ಆದಾಯವನ್ನ ಡಿಕ್ಲೇರ್ ಮಾಡ್ತಾ ಇರ್ತೀವಿ. ಆದರೆ ಇದರಲ್ಲಿ ಒಂದು ಎಕ್ಸ್ಪೆನ್ಸಸ್ ಕ್ಲೇಮ್ ಮಾಡೋದಕ್ಕೆ ಅವಕಾಶ ಇದೆ. ಇನ್ಕಮ್ ಫ್ರಮ್ ಇನ್ಶೂರೆನ್ಸ್ ಏಜೆಂಟ್ ಅವರು ಓಡಾಡುವಂತಹದ್ದು, ಅವರ ಆಫೀಸ್ ಮೇಂಟೆನೆನ್ಸು, ಫೋನ್ ಖರ್ಚುಗಳನ್ನು ಬರುವಂತಹ ಕಮಿಷನ್ ಅಲ್ಲಿ ಕಳೆದುಕೊಳ್ಳೋದಕ್ಕೆ ಅನುಕೂಲ ಇದೆ. ಇದು ಬಹಳ ಇಂಪಾರ್ಟೆಂಟ್. ಯಾಕಂತಂದ್ರೆ ನಾವು ಚರ್ಚೆ ಮಾಡಿದಾಗೆ ಅವರ ಆದಾಯ ಮಿತಿ ಒಂದು ಮಿತಿಯನ್ನು ದಾಟ್ಬಿಟ್ರೆ ಅವ್ರಿಗೆ ಟ್ಯಾಕ್ಸ್ ಬರ್ತಾ ಇರುತ್ತೆ, ಅದ್ರ ಒಳಗಡೆ ತಂದುಬಿಟ್ರೆ ಅದಕ್ಕೆ ಟ್ಯಾಕ್ಸ್ ಬರಲ್ಲ. ಉದಾಹರಣೆಗೆ ಈ ವರ್ಷ ನಿಮ್ಮ ಆದಾಯ ಬರೇ 7 ಲಕ್ಷ ರೂಪಾಯಿಯಲ್ಲಿದ್ದರೆ ನೀವು ಟ್ಯಾಕ್ಸ್ ಕಟ್ಟೋದಿಲ್ಲ. ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದ್ದಾಗ ಈ ರೀತಿ ಅಡ್ಜಸ್ಟ್ಮೆಂಟ್ ಮಾಡಿದಾಗ ನೀವು 1 ರೂಪಾಯಿನೂ ಕೂಡ ಟ್ಯಾಕ್ಸ್ ಕಟ್ಟೋದಿಲ್ಲ. ಇನ್ನು ಬಹಳ ಇಂಟ್ರೆಸ್ಟಿಂಗ್, MLA MPಗಳಿಗೆ ಬರುವಂತಹ ಸಂಬಳಗಳಿಗೆ ನಾವು ಇನ್ಕಮ್ ಫ್ರಮ್ ಅದರ್ಸ್ ಕೆಳಗಡೆ ಡಿಕ್ಲೇರ್ ಮಾಡ್ತೀವಿ. ಯಾಕಂತಂದ್ರೆ ಅವರ ಸಂಬಳ ಅಂತ ಕರೆದ್ರು ಕೂಡ ಅಲ್ಲಿ ಒಬ್ಬ ಎಂಪ್ಲಾಯರ್ ಮತ್ತು ಎಂಪ್ಲಾಯಿ ರಿಲೇಶನ್ಶಿಪ್ ಇರೋದಿಲ್ಲ, ಅವರು ಸೇವೆಗೋಸ್ಕರ ಹೋಗಿರ್ತಾರೆ. ಹಾಗಾಗಿ ಇದನ್ನ ಸಂಬಳ ಅಂತ ಪರಿಗಣಿಸೋದಿಲ್ಲ. ಏನು ವ್ಯತ್ಯಾಸ ಅಂತಂದ್ರೆ, ನೀವು ಸಂಬಳ ಅಂತ ಪರಿಗಣಿಸಿದಾಗ ನಿಮಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಸಿಗುತ್ತೆ ಮತ್ತು ಸ್ಲ್ಯಾಬ್ಸ್ ಚೇಂಜ್ ಆಗ್ತಾ ಹೋಗುತ್ತೆ. ಆದ್ರೆ ಇಲ್ಲಿ ಇನ್ಕಮ್ ಫ್ರಮ್ ಅದರ್ ಸೋರ್ಸ್ ಬಂದಾಗ ನಿಮಗೆ ಆ ರೀತಿ ಡಿಡಕ್ಷನ್ಸ್ ಬರೋದಿಲ್ಲ. ಇನ್ನು ಕೆಲವರಿಗೆ ಫ್ಯಾಮಿಲಿ ಪೆನ್ಷನ್ ಅಂತ ಸಿಗುತ್ತೆ. ಅಂದ್ರೆ ಅವರ ಗಂಡ ಅಥವಾ ಹೆಂಡತಿ ಸರ್ಕಾರಿ ನೌಕರರಾಗಿದ್ದು ಅವರು ಸೇವೆಯಲ್ಲಿದ್ದಾಗ ಮೃತಪಟ್ಟಾಗ ಏನಾಗುತ್ತೆ, ಇವರು ಬದುಕಿರೋವರೆಗೂ ಕೂಡ ಒಂದು ಫ್ಯಾಮಿಲಿ ಪೆನ್ಷನ್ ಅಂತ ಸಿಗುತ್ತೆ. ಅದು ಕೂಡ ಇನ್ಕಮ್ ಫ್ರಮ್ ಅದರ್ ಸೋರ್ಸ್ ಕೆಳಗಡೆ ನಾವು ಡಿಕ್ಲೇರ್ ಮಾಡಬೇಕಾಗುತ್ತೆ. ಅವರಿಗೆ ಇನ್ನೊಂದು ಡಿಡಕ್ಷನ್ ಇದೆ, ಅಂದ್ರೆ 15,000 ರೂಪಾಯಿವರೆಗೂ ಅವರು ಡಿಡಕ್ಟ್ ಮಾಡಬಹುದು. ಅಂದ್ರೆ 1 ಲಕ್ಷ ರೂಪಾಯಿ ಅವರಿಗೆ ಒಂದು ವರ್ಷಕ್ಕೆ ಪೆನ್ಷನ್ ಬಂತು ಅಂದ್ರೆ 85,000 ರೂಪಾಯಿಗೆ ಅವರು ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗುತ್ತೆ. ಇನ್ನು ಇನ್ಕಮ್ ಫ್ರಮ್ ಅದರ್ ಸೋರ್ಸ್ ಅಲ್ಲಿ ಮಾಡಬೇಕಾದ್ರೆ ಬಹಳ ಮುಖ್ಯವಾಗಿ ನಾವು ನೋಡಬೇಕಾಗಿರೋದು ಅಗೇನ್ 26AS ಮತ್ತು TIS. ಯಾಕೆಂತಂದ್ರೆ ನಮಗೆ ಗೊತ್ತಿರದೆ ಹಲವಾರು ಬಾರಿ ಚಿಕ್ಕ ಪುಟ್ಟ ಇನ್ಕಮ್ಗಳೆಲ್ಲ ಬಂದು ಕುತ್ಕೊಂಡ್ಬಿಟ್ಟಿರ್ತವೆ ಬ್ಯಾಂಕಿಗೆ. ಅದು 100 ರೂಪಾಯಿ ಇರ್ಬೋದು, 1000 ರೂಪಾಯಿ ಇರ್ಬೋದು, 5,000 ಇರ್ಬೋದು, dividend, interest, FD interest, SB interest, ಇವೆಲ್ಲ ಎಷ್ಟೋ ಬಾರಿ ನಮಗೆ ಗೊತ್ತೇ ಇರೋದಿಲ್ಲ, ನಮ್ಮ ಗಮನಕ್ಕೆ ಬಂದಿರೋದಿಲ್ಲ. ಇದೆಲ್ಲ ಆದಾಯ ತೆರಿಗೆ ಇಲಾಖೆ ಗಮನಕ್ಕೆ ಬಂದಿರುತ್ತೆ. ಹಾಗಾಗಿ ನಾವು ಈ ಹೆಡ್ ನಡೆ ಇನ್ಕಮ್ ಡಿಕ್ಲೇರ್ ಮಾಡಬೇಕಾದ್ರೆ ಕಂಪಲ್ಸರಿಯಾಗಿ ಅದನ್ನು ನೋಡ್ತೀವಿ. ಇನ್ನು ಮುಖ್ಯವಾಗಿ ಹೇಳೋದಂದ್ರೆ FD interest. ಹಲವಾರು ಬಾರಿ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಮೊತ್ತವನ್ನ, ಅಸಲಿನ ಮೊತ್ತವನ್ನ, ಬಡ್ಡಿ ಮೊತ್ತವನ್ನ ಮೆಚುರಿಟಿ ಆದ್ಮೇಲೆ ಪಡಿತಾ ಇರ್ತೀವಿ. ಹಾಗಾಗಿ ಪ್ರತಿ ವರ್ಷ ನನಗೆ ಎಷ್ಟು ಬಡ್ಡಿ ಬಂತು ಅಂತ ನನಗೆ ಗೊತ್ತಿರೋದಿಲ್ಲ. ಅದು ಹೋಗಿ 26AS ಮತ್ತು TIS ಅಲ್ಲಿ ಕುತ್ಕೊಂಡಿರುತ್ತೆ, ಅದಕ್ಕೆ ನಿಮಗೆ ಟ್ಯಾಕ್ಸ್ ಬರುತ್ತೆ. ಬೈ ಮಿಸ್ಟೇಕ್ ನೀವೇನಪ್ಪಾ ಅಂದ್ರೆ ಇದನ್ನ ಪರಿಗಣಿಸದೆ IT return file ಮಾಡಿದ್ರೆ ನಿಮಗೆ ಬಡ್ಡಿ ಮತ್ತು ದಂಡ ಬರುತ್ತೆ, ಒಂದು ನೋಟಿಸ್ ಬರುತ್ತೆ, ಮತ್ತೆ ಅದಕ್ಕೆ ಉತ್ತರ ಕೊಡಬೇಕು, ಅದಕ್ಕೆ ನೀವು ಇನ್ನೊಬ್ಬರ ಚಾರ್ಟರ್ಡ್ ಅಕೌಂಟೆಂಟ್, ಆಡಿಟರ್ ಸಹಾಯ ತಗೋಬೇಕು, ಒಂದಕ್ಕೊಂದು ಕೆಲಸ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ನಾವು ಮನೆ ಬಾಡಿಗೆ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಕೆಳಗಡೆ ಆದಾಯ ಡಿಕ್ಲೇರ್ ಮಾಡಬೇಕಾದ್ರೆ ನಾವು ಹೇಳಿದ್ವಿ, ಕೇವಲ ಬಿಲ್ಡಿಂಗ್ಗಳಿಗೆ ಬರುವ ಆದಾಯಕ್ಕೆ ಮಾತ್ರ ನೀವು ಆ ಒಂದು ಹೆಡ್ ಕೆಳಗಡೆ ಡಿಕ್ಲೇರ್ ಮಾಡ್ಬೋದು. ಬರೀ ಭೂಮಿಯನ್ನ ಲ್ಯಾಂಡ್ ರೆಂಟ್ ಕೊಟ್ಟಾಗ ನೀವು ಆ ಹೆಡ್ ಕೆಳಗಡೆ ತೆಗೆದುಕೊಳ್ಳಕ್ ಆಗೋದಿಲ್ಲ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದ್ರೆ, ಕೆಲವರಿಗೆ ಸೈಟ್ ಇರುತ್ತೆ, ದೊಡ್ಡದಾದ ಲ್ಯಾಂಡ್ ಇರುತ್ತೆ, ಅಕ್ಕಪಕ್ಕದವ್ರು ಏನ್ ಮಾಡ್ತಾರೆ, ಅಲ್ಲಿ ನಾವು ಪಾರ್ಕಿಂಗ್ ಮಾಡ್ಕೋತೀವಿ ಅಥವಾ ಅಲ್ಲಿ ನಾವು ಈ ಕಬ್ಬಿಣದ ಸರಳುಗಳು ಆ ತರದನ್ನ ಶೇಖರಣೆ ಮಾಡ್ತೀವಿ, ಹಾಗಾಗಿ ಲ್ಯಾಂಡ್ ಅನ್ನ ಮಾತ್ರ ಕೊಡಿ, ಮಿಕ್ಕಿದ್ದನ್ನ ನಾವು ನೋಡ್ಕೋತೀವಿ ಅಂತ ಹೇಳ್ತಾರೆ. ಅದಕ್ಕೆ ಅವರು ಮಂತ್ಲಿ ಬಾಡಿಗೆ ಕೊಡ್ತಾರೆ. ಆದ್ರೆ ಅದನ್ನ ನಾವು ಮನೆ ಬಾಡಿಗೆ ಅಂತ ನಾವು ತೀರ್ಮಾನ ಮಾಡೋದಿಲ್ಲ ಅಥವಾ ಆದಾಯ ತೆರಿಗೆ ಪರಿಗಣಿಸೋದಿಲ್ಲ. ಯಾಕೆ ಅಂತಂದ್ರೆ ನೀವು ಮನೆ ಬಾಡಿಗೆ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಕೆಳಗಡೆ ಹೋದ್ರೆ ನಿಮಗೆ 30% ಸ್ಟ್ಯಾಂಡರ್ಡ್ ಡಿಡಕ್ಷನ್ ಇದೆ. ಇಲ್ಲಿ ಲ್ಯಾಂಡ್ ರೆಂಟ್ ಅಂತ ತೆಗೆದುಕೊಂಡಾಗ ನೀವು 100 ರೂಪಾಯಿ ಬಂದ್ರೆ ಪೂರ್ತಿ 100 ರೂಪಾಯಿಗೆ ತೆರಿಗೆ ಕೊಡ್ತೀರಾ, ಸ್ಟ್ಯಾಂಡರ್ಡ್ ಡಿಡಕ್ಷನ್ ಬರೋದಿಲ್ಲ. ಇನ್ನು ಕೆಲವು ಸಲ ಕೆಲವರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಹೆಚ್ಚು ಮನೆಗಳನ್ನ ಬಾಡಿಗೆ ತೆಗೆದುಕೊಂಡು ಇನ್ನೊಬ್ಬರಿಗೆ ಸಬ್ಲೆಟ್ ಮಾಡ್ತಾರೆ, ಉಪಭೋಗ್ಯ ಅಂತ ಹೇಳ್ತೀವಿ, ಅದು ಮಾಡ್ತಾ ಹೋಗ್ತಾರೆ. ಇನ್ನು ಅವ್ರು ಹೇಳ್ಬೋದು, ನಾನು ಮನೆನೇ ಬಾಡಿಗೆ ಕೊಟ್ಟಿದ್ದೀನಿ ಅಂತಂದ್ರೆ ಆದಾಯ ತೆರಿಗೆ ಇಲಾಖೆ ಏನ್ ಹೇಳುತ್ತಪ್ಪ ಅಂತಂದ್ರೆ, ನೀವು ಓನರ್ ಆಗಿರಬೇಕು, ನೀವು ನೇರವಾಗಿ ಬಾಡಿಗೆ ಕೊಟ್ಟಿದ್ರೆ ಮಾತ್ರ ಅದನ್ನ ನಾನು ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಅಂತ ಟ್ರೀಟ್ ಮಾಡ್ತೀನಿ. ನಿಮಗೆ ಸಿಗಬೇಕಾದಂತ 3 ಡಿಡಕ್ಷನ್ ಅಂದ್ರೆ ನೀವು BBMPಗೆ ಕಟ್ಟಿರುವಂತಹ ಟ್ಯಾಕ್ಸು, 30% ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮತ್ತು ನೀವು ಅದನ್ನು ಕಟ್ಟೋದಕ್ಕೆ ಏನಾದರೂ ಸಾಲ ತೆಗೆದುಕೊಂಡಿದ್ರೆ ಸಿಗುವಂತಹ ಬಡ್ಡಿ ಮೇಲಿನ ಡಿಡಕ್ಷನ್ ಮಾತ್ರ ಕೊಡ್ತೀನಿ. ನೀವು ಬೇರೆಯವರ ಹತ್ರ ಬಿಲ್ಡಿಂಗ್ ತೆಗೆದುಕೊಂಡು ಅದನ್ನ ಬೇರೆಯವರಿಗೆ ಸಬ್ಲೆಟ್ ಮಾಡಿದಾಗ ನಿಮಗೆ ಈ ರೀತಿ ಯಾವ ಡಿಡಕ್ಷನ್ ಸಿಗೋದಿಲ್ಲ. ನೀವು ಬರುವಂತ ಆದಾಯವನ್ನ ಈ ಇನ್ಕಮ್ ಫ್ರಮ್ ಅದರ್ ಸೋರ್ಸ್ ಕೆಳಗಡೆ ತರಬೇಕು. ಅವಾಗ ನಿಮಗೆ ಬರುವ ಎಲ್ಲ ಆದಾಯದ ಮೇಲೆ ನೀವು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಹಾಗಾಗಿ ಸ್ನೇಹಿತರೆ, ನೀವು ರಿಟರ್ನ್ ಫೈಲ್ ಮಾಡಬೇಕಾದ್ರೆ ಇನ್ಕಮ್ ಫ್ರಮ್ ಅದರ್ ಸೋರ್ಸ್ ಬಹಳ ಮುಖ್ಯ ಆಗುತ್ತೆ. ಯಾಕೆಂತಂದ್ರೆ ಎಲ್ಲಿಯೂ ಸಲ್ಲದ ಇನ್ಕಮ್ ಇಲ್ಲಿ ಡಿಕ್ಲೇರ್ ಆಗಬೇಕಾಗುತ್ತೆ, ಪ್ರಾಪರ್ ಆಗಿ ಡಿಸ್ಚಾರ್ಜ್ ಮಾಡಬೇಕಾಗುತ್ತೆ. ಇದೇ ರೀತಿ ಟ್ಯಾಕ್ಸ್ ಅನ್ನ ಹೇಗೆ ಕಟ್ಟಬೇಕು ಮತ್ತು ಬಹಳ ಮುಖ್ಯವಾಗಿ ಕ್ಯಾಪಿಟಲ್ ಗೇನ್ಸ್ ಅನ್ನೋದನ್ನ ತೆಗೆದುಕೊಂಡು ಮುಂದಿನ ಸರಣಿಯಲ್ಲಿ ಬರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.